ಕಾಂಗ್ರೆಸ್ ಗ್ಯಾರಂಟಿ ಭಾಗ್ಯಗಳಿಂದ ಬಿಜೆಪಿಯವರಿಗೆ ತಡೆಯಲಾರದ ಸಂಕಷ್ಟ ಬಂದಿದೆ. ಬಡವರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಈ ಯೋಜನೆ ತಲುಪಬೇಕು. ಆ ನಿಟ್ಟಿನಲ್ಲಿ ಮನೆ ಮನೆಗೆ ಹೋಗಿ ಪ್ರಚಾರ ಮಾಡುವ ಕೆಲಸ ಮಾಡಲಾಗುವುದು ಎಂದು ಕೆಪಿಸಿಸಿ ರಾಜ್ಯ ಘಟಕದ ಉಪಾಧ್ಯಕ್ಷ ಕನ್ನಿರಾಂ ರಾಥೋಡ್ ಹೇಳಿದರು. ರಾಮಮಂದಿರ ಕಟ್ಟಿದ ತಕ್ಷಣ ಎಲ್ಲವೂ ಸಿಕ್ಕಿದೆ ಎಂಬುದು ಅರ್ಥವಿಲ್ಲ. ದೇಶದಲ್ಲಿ ಶಾಲೆಗಳಿಗಿಂತ ದೇವಾಲಯಗಳೇ ಹೆಚ್ಚಿವೆ. ಬಡವರಿಗೆ ನಿವೇಶನ ಹಾಗೂ ಭೂಮಿ ನೀಡಿರುವುದು, ಅಣೆಕಟ್ಟು ನಿರ್ಮಾಣ ಸೇರಿದಂತೆ ಸಾಮಾಜಿಕ ಜನಪರ ಯೋಜನೆಗಳನ್ನು ನೀಡಿರುವುದು ಕಾಂಗ್ರೆಸ್ ಮಾತ್ರ. ಸ್ವಾತಂತ್ರ್ಯ ಮತ್ತು ಕಾಶ್ಮೀರದ ಸ್ಥಾನಮಾನದ ಹೋರಾಟಕ್ಕೆ ಕಾಂಗ್ರೆಸ್ನವರು ಪ್ರಾಣ ತ್ಯಾಗ ಮಾಡಿದ್ದಾರೆಯೇ ವಿನಃ ಬಿಜೆಪಿಯವರಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ವೇಳೆ ಜಿಲ್ಲಾ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಸಿಡಿ ಗಂಗಾಧರ, ಮುಖಂಡರಾದ ವಿಜಯಲಕ್ಷ್ಮಿ ರಘುನಂದನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಏನು ನಾವು ಮಾಡಿದ್ದೀವಿ ಗ್ಯಾರಂಟಿಗಳು, ಈ ಗ್ಯಾರಂಟಿಗಳ ಬಗ್ಗೆ ನಾವು ಈಗ ಜನಗಳಿಗೆ ತಿಳಿಸ್ಬೇಕು. ನಾವು ತಿಳಿಸ್ಬೇಕು ಅಂದರೆ ಹೆಂಗೆ, ನಮ್ಮ ಈಗ ಬ್ಲಾಕ್ ಅಧ್ಯಕ್ಷರಿದ್ದಾರೆ, ನಮ್ಮ ಜಿಲ್ಲಾ ಪದಾಧಿಕಾರಿಗಳಿದ್ದಾರೆ, ಅವರಿಗೆಲ್ಲ ಹೇಳಿ ನಮ್ಮ ಬ್ಲಾಕ್ ಹೋಗಿ ಅಲ್ಲಿ ಮೀಟಿಂಗ್ಗಳು ಮಾಡಿ, ಅಲ್ಲಿ ಬ್ಲಾಕ್ ಅಧಿಕಾರಿಗಳ ನಮ್ಮ ಪದಾಧಿಕಾರಿಗಳೆಲ್ಲ ಸೇರಿಸಿ ಮೀಟಿಂಗ್ ಮಾಡಿ ಮುಂದೆ ಅವರಿಗೆ ನಮ್ಮ ಸ ನಮ್ಮ ಸರ್ಕಾರ ಏನೇನೋ ಮಾಡಿದೆ ಆ ಕೆಲಸಗಳನ್ನು ನಾವೀಗ ನಮ್ಮ ಪದಾಧಿಕಾರಿ ಮುಖಾಂತರ ನಮ್ಮ ವೋಟರ್ಸ್ ನಾವು ಮನೆ ಮನೆಗೆ ಹೋಗಬೇಕು. ಮನೆ ಮನೆಗೆ ಹೋಗಿ ನಾವು ಎಲ್ಲರಿಗೂ ತಿಳಿಸ್ಬೇಕಾಗ್ತದೆ. ಒಂದೇ ಕೆಲಸ ಎಲ್ಲ ಬರೀ ನಾವು ಹೇಳ್ಕೊಂಡು ಮೀಟಿಂಗ್ ಮಾಡ್ಕೊಂಡು ನಾವು ಈಗ ಬಂದಿಲ್ಲ. ನಾವು ಮನೆ ಮನೆಗೆ ಹೋಗಿ ಘರ್ ಘರ್ ಕಾಂಗ್ರೆಸ್, ಮನೆ ಮನೆ ಕಾಂಗ್ರೆಸ್ ಅಂತ ಏನೋ ನಾವು ಹಿಂದೆ ಮಾಡಿದೀವೋ ಅದೇ ಥರ ಮಾಡಿ ಪಕ್ಷನ ಸಂಘಟನೆ ಮಾಡಿ ಈಗ ನಾವು ಪಾರ್ಲಿಮೆಂಟ್ ಎಲೆಕ್ಷನ್ ನಾವು ಗೆಲ್ಲಬೇಕಾಗಿದೆ. ಯಾಕಂದರೆ ಮಾಡಿದ್ದು ಸರ್ಕಾರ ನಾವು ಏನು ನಮ್ಮ ಸ್ಕೀಮ್ಗಳು ಮಾಡಿದ್ದೇವೆ, ಆ ಸ್ಕೀಮ್ಗಳ ಬಗ್ಗೆ ಈ ಬಿ ಜೆ ಪಿನವರು ಇಲ್ಲ ಸಲ್ಲದ ಮಾತುಗಳನ್ನಾಡಿ ಅದೇನೋ ಒಂದು ಕಿರಿಕ್ ಮಾಡ್ದಂಗೆ ಇವರು ಮಾಡ್ತಿದ್ದಾರೆ. ಇವರಿಗೆ ನಾವು ಹೇಳೋದು ಒಂದೇ, ಫ್ರೀಯಾಗಿ ಕೊಟ್ಟಿದ್ದು ಇವರಿಗೆ ಜಲಸಿದೆ ಅವರಿಗೆ. ಯಾಕಂದರೆ ಬಡವರು ಊರಿಗೆ ಹೋಗ್ಬೇಕಾಗಿಲ್ಲ, ಹೆಣ್ಮಕ್ಳು ಊರಿಗೆ ಹೋಗ್ಬೇಕಾಗಿಲ್ಲ, ಆನಂತರ ಎಲ್ಲರೂ ಕಷ್ಟದಲ್ಲಿರಬೇಕು. ಇವ್ರಿಗೇನು ಬೇಕಾ, ರಾಮರಾಜ್ಯ ಅಂತ ಇವ್ರಿಗೆ ಬೇಕಾಗಿಲ್ಲ, ಇವ್ರಿಗೆ ಬೇಕಾಗಿದ್ದು ಜಗಳಾಡಬೇಕು ಬೆಳಗಿಂದ ಸಾಯಂಕಾಲ. ಆ ಕೆಲಸ ಇವ್ರು ಮಾಡ್ತಾ ಇರೋದ್ರಿಂದ ನಾವ್ಯಾರು ತಲೆ ಕೇಳ್ಕೊಡಲ್ಲ. ನಾವೆಲ್ಲ ವೋಟರ್ಸ್ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ತೀವಿ, ನಾವು ಕೇಳ್ತೀವಿ, ನೋಡಿ ನಮ್ಮ ಗ್ಯಾರಂಟಿಗಳು ಈ ಥರ ಮಾಡಿದ್ದೀವಿ, ಇದು ಯಾವ್ಯಾವ ಯೋಜನೆಗಳಂದ್ರೆ ನಿಮ್ಗೆ ಗೊತ್ತಿದೆ, ಆ ಯೋಜನೆಗಳನ್ನು ನಾವು ಈ ಥರ ಅನುಷ್ಠಾನ ಮಾಡಬೇಕು. ಸುಮ್ಮನೆ ಇವರು ಮಾಡಬಾರ್ದು ಕಿರುಕುಳನ್ನು ಬಿ ಜೆ ಪಿನವರು ಈ ಥರ ಮಾಡ್ತಿದ್ದಾರೆ. ಅವರಿಗೇನಪ್ಪ ಅಂದರೆ ಈಗ ನಾವು ಮಾಡಿದ್ದು ಅವರಿಗೆ ಗೋರ್ಮೆಂಟ್ ಬಂತು ಅಂದರೆ ಅವ್ರಿಗೇನಾಗ್ತದೆ, ಏನಪ್ಪ ಸರ್ಕಾರ ಬಂತಲ್ಲ, ಬಿ ಇದು ಕಾಂಗ್ರೆಸ್ದು ಬಿ ಜೆ ಪಿ ಬಂದಿಲ್ಲಲ್ಲ ಅಂತ ಅವ್ರ ಮೈಂಡಲ್ಲಿ. ಏನಪ್ಪ ಅಂದರೆ ನಾವು ಈ ಫ್ರೀ ಗ್ಯಾರಂಟಿ ಮಾಡಿದ್ರಿಂದ ಅವ್ರು ಗೆದ್ದಿದ್ದಾರೆ, ಇಲ್ಲಾಂದರೆ ಗೆಲ್ತಿರ್ಲಿಲ್ಲ ಅಂತ ಅವರಲ್ಲಿ ಬೇರೆ ಮೈಂಡಲ್ಲಿ ಏನೇನೋ ಒಂದು ವಿಷಯ ಟೈಪಲ್ಲಿ ಇಟ್ಕೊಂಡು ಇವತ್ತು ಇಲ್ಲ ಸಲ್ಲದ ಒಂದು ದೇವರ ಹೆಸರಿಗೆ ಏನೋ ಒಂದು ಮಾಡೋದು, ಇನ್ನೊಂದು ಏನು ಮಾಡೋದು ಈ ಥರ ಮಾಡ್ತಿದ್ದಾರೆ ಇವರು. ಈ ಇದು ಮಾಡಿದ್ರೆ ನಮಗೇನೋ ನಮ್ಮ ಸಮಾಜನೂ ಉದ್ಧಾರ ಆಗಲ್ಲ. ಡಾಕ್ಟರ್ ಅಂಬೇಡ್ಕರ್ ಇವರು ಮಾಡಿದ್ರು ಸಂವಿಧಾನ, ಆ ಸಂವಿಧಾನ ಪ್ರಕಾರ ನಾವು ಹೋಗಬೇಕಾಗಿದೆ. ಆದರೆ ಸಂವಿಧಾನನ ತೆಗಿಬೇಕಂತ ದೃಷ್ಟಿಯಿಂದಲೇ ಇವೇನೋ.